ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತುಘಲಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತುಘಲಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ಜಿಹಾದಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಮತಾಂಧ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಿಹಾದಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ನಗರ ನಕ್ಸಲರಿಗೆ ಹೇಳಿ ಧಿಕ್ಕಾರ. ನಗರ ನಕ್ಸಲರಿಗೆ ಹೇಳಿ ಧಿಕ್ಕಾರ. ಜಿಹಾದಿ ಮನಸ್ಥಿತಿಗೆ ಹೇಳಿ ಧಿಕ್ಕಾರ. ಜಿಹಾದಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಜಿಹಾದಿ ಶಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ನಗರ ನಕ್ಸಲರಿಗೆ ಹೇಳಿ ಧಿಕ್ಕಾರ. ನಗರ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ತುಘಲಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಜರಂಗ ದಳ ಚಿಕ್ಕಬಳ್ಳಾಪುರದಿಂದ ನಾವೆಲ್ಲರೂ ಕೂಡ ಸರ್ಕಾರದ ಧೋರಣೆ ವಿರುದ್ಧ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಟ್ಟಿದ್ದೇವೆ. ಏನು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶನ ವಿಸರ್ಜನೆ ಮೇಲೆ ಜಿಹಾದಿ ಮಾನಸಿಕವುಳ್ಳಂತಹ ಜಿಹಾದಿ ಶಕ್ತಿಗಳು, ಪಾಕಿಸ್ತಾನ ಪರ ಇರ್ತಕ್ಕಂಥ ಹಿಂದೂ ವಿರೋಧಿ ಶಕ್ತಿಗಳು ಇವತ್ತು ಗಣೇಶನ ವಿಸರ್ಜನೆ ವೇಳೆ ಕಲ್ಲು ತೂರಾಟ ಮಾಡಿ ದೊಣ್ಣೆಗಳಿಂದ ಹಿಂದೂ ಕಾರ್ಯಕರ್ತರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನು ನಾವೆಲ್ಲರೂ ಕೂಡ ಖಂಡಿಸಿ ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಕೂಡ ವ್ಯವಸ್ಥಿತವಾಗಿ ಹಿಂದೂ ಕಾರ್ಯಕರ್ತರ, ಹಿಂದೂ ದೇವಸ್ಥಾನಗಳ, ಹಿಂದೂ ಏನು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ವ್ಯವಸ್ಥಿತವಾಗಿ ನಡೀತಾ ಇರ್ತಕ್ಕಂಥ ಸಂಚನ್ನ ಏನು ಇವತ್ತು ಇಡೀ ಹಿಂದೂ ಸಮಾಜ ಇವತ್ತು ಖಂಡನೆ ಮಾಡುತ್ತೆ. ಎರಡನೇದಾಗಿ ಇವತ್ತು ಏನು ಜಿಹಾದಿ ಮಾನಸಿಕತೆ ಉಳ್ಳಂಥ ಶಕ್ತಿಗಳಿಗೆ ಸಹಕಾರವಾಗಿ ಇವತ್ತು ಸರ್ಕಾರ ನಿಂತಿದೆ. ಈ ಸರ್ಕಾರದ ನಿಲುವನ್ನ ಹಿಂದೂ ಸಮಾಜ ವಿರೋಧ ಮಾಡುತ್ತೆ. ಈ ಸರ್ಕಾರ ಜಾಸ್ತಿ ದಿನ ಉಳಿಯಲ್ಲ. ಹಿಂದೂ ಸಮಾಜ ಎಚ್ಚೆತ್ಕೊಂಡಾಗ ಈ ಸರ್ಕಾರಕ್ಕೆ ಗಂಭೀರವಾದ ಪರಿಣಾಮವನ್ನು ಸರ್ಕಾರ ಎದುರಿಸಬೇಕಾಗುತ್ತೆ ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇವತ್ತು ಆಗ್ರಹ ಮಾಡುತ್ತೆ.
ಈಗ ಮದ್ದೂರಿನಲ್ಲಿ ನಡೆದ ಯಾವ ರೀತಿ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತ ಕೆಲಸ?
ಹೌದು, ಇವತ್ತು ಸರ್ಕಾರ ಬಂದಾಗಿನಿಂದ ಈದ್ ಮಿಲಾದ್ ನಡೀಲಿ, ರಂಜಾನ್ ನಡೀಲಿ, ಯಾವುದೇ ಕಲ್ಲು ತೂರಾಟ ಆಗಲ್ವಲ್ಲ. ಇವತ್ತು ಹಿಂದೂಗಳ ದೇವಸ್ಥಾನಗಳ, ಹಿಂದೂ ಶ್ರದ್ಧಾ ಕೇಂದ್ರ ಮೆರವಣಿಗೆಗಳ ಮೇಲೆ ಆಗುತ್ತೆ ಅಂತ ಹೇಳಿದ್ರೆ ಸರ್ಕಾರದ ಒಂದು ಭಯ ಇಲ್ಲದೆ ಇವತ್ತು ಇವರ ಶಕ್ತಿಗಳಿಗೆ ಸಹಕಾರ ನಿಂತಿದೆ ಅಂತೇಳಿ ಇವತ್ತು ನಮ್ಮೆಲ್ಲರ ಆರೋಪ ಆಗಿದೆ. ಇವತ್ತು ಸರ್ಕಾರದ ಭಯ ಇದ್ದಿದ್ರೆ ಏನಕ್ಕೆ ಇವತ್ತು ದಾಳಿಗಳಾಗ್ತಾ ಇತ್ತು?
ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಿ ಇಲ್ಲೇ ಗಾಳಿ, ಇಲ್ಲೇ ಅನ್ನ ತಿಂದು, ಇಲ್ಲೇ ವಾಸ ಇದ್ದು ಪಾಕಿಸ್ತಾನ ಪರ ಪ್ರೇಮ ತೋರಿಸ್ತಕ್ಕಂಥ ಈ ಮುಸಲ್ಮಾನ್ ಮತಾಂಧ ಶಕ್ತಿಗಳನ್ನ ಹೇಗೆ ನಾವು ದೇಶದಲ್ಲಿ ಉಟ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಇಂಥವರಿಂದ ದೇಶದ ಸಮಗ್ರತೆ, ಐಕ್ಯತೆಗೆ ಹೇಗೆ ಇವತ್ತು ಸಹಕಾರ ಇರುತ್ತೆ ಅಂತೇಳಿ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಇಂತಹ ಶಕ್ತಿಗಳಿಂದ ಚಿಕ್ಕ 4-5 ವರ್ಷದ ಮಕ್ಕಳು ಇವತ್ತು ಗಣಪತಿ ವಿಗ್ರಹದ ಮೇಲೆ ಎಂಜಿಲನ್ನು ಉಗಿತಾರೆ ಅಂತ ಹೇಳಿದ್ರೆ ಇವತ್ತು ಅವರ ಮಾನಸಿಕತೆ ಮತ್ತು ಅವರ ಮನೆಗಳಲ್ಲಿ ಯಾವ ರೀತಿ ಟ್ರೈನ್ ಅಪ್ ಮಾಡಿರ್ಬೋದು ಇವತ್ತು ಮಕ್ಕಳಿಗೆ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಹಿಂದೂ ಸಮಾಜ ಯೋಚನೆ ಮಾಡಬೇಕಾಗಿದೆ. ನಾವು ಸಮಾಜ ಇವತ್ತು ಯೋಚನೆ ಮಾಡ್ತಾ ಇರೋದು ಒಂದೇ, ಹಿಂದೂಗಳ ಏನು ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು. ಇವತ್ತು ಹಿಂದೂಗಳನ್ನ ಕೆಣಕಿದ್ರೆ ಏನಾಗುತ್ತೆ ಅಂತೇಳಿ ಇತಿಹಾಸದ ಪುಟಗಳಲ್ಲಿ ನೋಡಿದ್ದೇವೆ. ಮತ್ತೊಮ್ಮೆ ನಾವು ಶಿವಾಜಿ ಮಹಾರಾಜರು, ರಾಣಾ ಪ್ರತಾಪ್ ಸಿಂಗ್ಗಳು ಆಗೋದನ್ನು ಬೇಡ. ಇವತ್ತು ಸರ್ಕಾರ ಗಂಭೀರವಾಗಿ ಈ ಒಂದು ಘಟನೆಗಳನ್ನ ಪರಿಗಣಿಸಿ ಯಾರು ಮತಾಂಧ ಶಕ್ತಿಗಳಿದ್ದಾರೆ ಅವರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಬೇಕು. ಅವರಿಗೆ ಬೇಲ್ ಸಿಗದಂತೆ ಇವತ್ತು ಸರ್ಕಾರ ಕಾನೂನನ್ನು ಜಾರಿಗೆ ತರಬೇಕು ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಗ್ರಹ ಮಾಡುತ್ತೆ. ನಾವೆಲ್ಲರೂ ಕೂಡ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಇವತ್ತು ಪ್ರತಿ ವರ್ಷ ಸಾಮರಸ್ಯ, ದಲಿತರ ಕಾಲೋನಿಗಳಿಗೆ ಸ್ವಾಮೀಜಿಗಳನ್ನ ಕರ್ಕೊಂಡು ಹೋಗತಕ್ಕಂಥದ್ದು, ಸಾಮರಸ್ಯವಾಗಿ ಅಲ್ಲಿನ ಜನತೆಯ ಮಧ್ಯೆ ಹಿಂದೂ ಸಮಾಜ ನಾವೆಲ್ಲ ಒಂದು ಅಂತೇಳಿ ಜಾತಿ ಪದ್ಧತಿಯನ್ನು ಹೋಗಲಾಡಿಸಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಪ್ರತಿ ವರ್ಷ ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಅಂಥದ್ದೇನಾದ್ರು ಸಂದರ್ಭಗಳಿದ್ರೆ, ದಲಿತರ ಪ್ರವೇಶಕ್ಕೆ ನಿರಾಕರಣೆ ಇದ್ರೆ ನಾವೆಲ್ಲರೂ ಕೂಡ ಬಜರಂಗ ದಳ ನೇರವಾಗಿ ಕಾರ್ಯಾಚರಣೆ ಬರುತ್ತೆ. ನಾವೆಲ್ಲ ಅದನ್ನ ವಿರೋಧ ಮಾಡ್ತೇವೆ. ಅಂಥ ಘಟನೆಗಳಿದ್ರೆ ದಯವಿಟ್ಟು ತಿಳಿಸಿ, ನಾವೆಲ್ಲರೂ ಕೂಡ ಅದಕ್ಕೆ ಮುಕ್ತವಾಗಿ ನಾವು ಬಂದು ಹೋರಾಟಕ್ಕೆ ಇಳಿತೇವೆ.
ಹಿಂದೂಗಳಲ್ಲೇ ಯಾಕೆ ಸರ್ ಈ ರೀತಿ ಮನೋಭಾವ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದು ದೇವಸ್ಥಾನಗಳಿಗೆ SC STಗಳನ್ನ ಪ್ರವೇಶ ಮಾಡೋದಕ್ಕೆ ನಿಷೇಧ ಇರ್ತಲ್ಲ, ಯಾಕೆ ಹಿಂದೂಗಳಲ್ಲಿ ಈ ರೀತಿ ಭೇದ ಭಾವ ತಾರತಮ್ಯ ಇದೆ ಅಂತ?
ನೋಡಿ, ಇವತ್ತು ಸಮಾಜದಲ್ಲಿ ಒಂದು ವ್ಯವಸ್ಥಿತವಾದಂಥ ಸಂಚು ರಾಜಕಾರಣಿಗಳು ಇವತ್ತೇನು ಮಾಡ್ತಾ ಇದ್ದಾರೆ, ತಮ್ಮ ರಾಜಕಾರಣದ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ವ್ಯವಸ್ಥೆಯನ್ನು ಹಂಗೆ ಮಾಡಿದ್ದಾರೆ. ದಶಕಗಳ ಕಾಲದಿಂದ ಇವತ್ತು ಕಾಂಗ್ರೆಸ್ ಇವತ್ತು ಆಡ್ಕೊಂಡು ಬಂದಿರತಕ್ಕಂಥದ್ದು ತನ್ನ ನೀತಿಗಳಿಂದ ಏನಾಗಿದೆ, ಇವತ್ತು ವ್ಯವಸ್ಥೆ ಹದಗೆಟ್ಟೋಗಿದೆ. ಇವತ್ತು ನಾವೆಲ್ಲ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಏನ್ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ಪ್ರತಿ ತಿಂಗಳಲ್ಲಿ ಯಾವುದೋ ಒಂದು ಕಾಲೋನಿಗೆ ಹೋಗಿ ದಲಿತರನ್ನ ನಮ್ಮ ಜೊತೆ ಇಟ್ಕೊಳ್ತಕ್ಕಂಥದ್ದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂದು, ನಾವೆಲ್ಲ ಒಂದು ಅಂತಕ್ಕಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾನೆ ಬಂದಿದ್ದೇವೆ. ಅದಕ್ಕೆ ಮುಂಚೂಣಿಯಲ್ಲಿರುತ್ತೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅಂತೇಳಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.